ರೈತ ಬಾಂಧವರಿಗೆ ಪ್ರಗತಿ ನ್ಯೂಸ್ ಯೂಟ್ಯೂಬ್ ಚಾನಲ್ಗೆ ಆತ್ಮೀಯವಾದಂಥ ಸ್ವಾಗತ. ರೈತರೇ, ಇವತ್ತಿನ ಗೋಧಿಯ ಮಾರುಕಟ್ಟೆಯ ಬೆಲೆಯನ್ನು ತಿಳಿದುಕೊಂಡು ಬರೋಣ. ಇನ್ನೂ ಯಾರು ಹೊಸದಾಗಿ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ. ನಾವು ಪ್ರತಿದಿನ ಮಾರ್ಕೆಟ್ ನ್ಯೂಸನ್ನು ಅಪ್ಲೋಡ್ ಮಾಡ್ತಾ ಇರ್ತೇವೆ ರೈತರೇ. ಚಾನಲನ್ನು ಈಗಲೇ ಸಬ್ಸ್ಕ್ರೈಬ್ ಆಗಿ. ಇವತ್ತಿನ ಗೋಧಿಯ ಮಾರುಕಟ್ಟೆಯ ಬೆಲೆ ನೋಡೋದಾದರೆ ರೈತರೇ, ಒಂದು ಕ್ವಿಂಟಲ್ಗೆ ಬನ್ಸಿ ಗೋಧಿ ಬಂದು ಮೂರು ಸಾವಿರದ ಒಂದು ನೂರು ರೂಪಾಯಿ ತನಕ ಇದೆ ನೋಡಿ. ರೇಟ್ ಬಂದು ಮೂರು ಸಾವಿರದ ಒಂದು ನೂರು ರೂಪಾಯಿ. ಹಾಗೆ ಮ್ಯಾಕ್ಸಿನ್ ಗೋಧಿ ಬಂದು ಎರಡೂವರೆ ಸಾವಿರ ರೂಪಾಯಿದಿಂದ ಕನಿಷ್ಠ ಬೆಲೆ ಎರಡೂವರೆ ಸಾವಿರ, ಗರಿಷ್ಠ ಬೆಲೆ ಮೂರು ಸಾವಿರದ ಎರಡು ನೂರು ರೂಪಾಯಿ ತನಕ ಇದೆ ನೋಡಿ ರೈತರೇ. ಹಾಗೆ ಕೆಂಪು ಗೋಧಿ ಬಂದು ಒಂದು ಕ್ವಿಂಟಲ್ಗೆ ಮೂರು ಸಾವಿರದ ಎರಡು ನೂರು ರೂಪಾಯಿ ಕನಿಷ್ಠ ಬೆಲೆಯಾಗಿದ್ದು, ಗರಿಷ್ಠ ಬೆಲೆ ಬಂದು ಮೂರುವರೆ ಸಾವಿರ ರೂಪಾಯಿ ತನಕ ಇದೆ ನೋಡಿ ರೈತರೇ. ಹಾಗೆ ಕೆಂಪು ಗೋಧಿ ಬಂದು ಮೂರು ಸಾವಿರದ ಎರಡು ನೂರು ರೂಪಾಯಿದಿಂದ ಮೂರುವರೆ ಸಾವಿರ. ಹಾಗೆ ಬಿಳಿ ಗೋಧಿ ಬಂದು ಹದಿನೆಂಟು ನೂರು ರೂಪಾಯಿದಿಂದ ನಾಲ್ಕು ಸಾವಿರದ ಎಂಟುನೂರು ರೂಪಾಯಿ ಒಂದು ಕ್ವಿಂಟಲ್ಗೆ ಇದೆ ನೋಡಿ. ಹಾಗೆ ಹೈಬ್ರಿಡ್ ಗೋಧಿ ಬಂದು ಒಂದು ಕ್ವಿಂಟಲ್ಗೆ ಮೂರು ಸಾವಿರ ರೂಪಾಯಿದಿಂದ ಮೂರು ಸಾವಿರದ ಐದು ನೂರು ರೂಪಾಯಿ ತನಕ ಇದೆ. ಜವಾರಿ ಗೋಧಿ ಬಂದು ಎರಡು ಸಾವಿರ ರೂಪಾಯಿದಿಂದ ಐದು ಸಾವಿರದ ಆರುನೂರು ರೂಪಾಯಿವರೆಗೆ ಇದೆ ನೋಡಿ ರೈತರೇ. ಇದು ಇಂದಿನ ಗೋಧಿಯ ಮಾರುಕಟ್ಟೆ ಬೆಲೆಯಾಗಿದ್ದು, ಇನ್ನೂ ಯಾರು ಹೊಸ ಚಾನಲ್ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಆಗಿ, ವಿಡಿಯೋ ಇಷ್ಟ ಆದರೆ ಲೈಕ್ ಕೂಡ ಮಾಡಿ ರೈತರೇ.